ಸೊ ಬನ್ನೂರ್ ಕುರಿ ಬನ್ನೂರ್ ಕುರಿ ಅಂತಾರಲ್ಲ, ಸೊ ಇದು ಬನ್ನೂರ್ ಕುರಿಯ ಜಾತಿಗಳು.
ಬಯಸ್ತಾ ಇದ್ದೇವೆ. ಗಣ್ಯರೆಲ್ಲರೂ ಒಟ್ಟಾಗಿ ಸೇರಿ ರೈತರ ಬಾಳು ಬೆಳಗಲಿ ಅನ್ನೋ ಸದುದ್ದೇಶದಿಂದ.
ತುಂಬಾ ಚೆನ್ನಾಗಿದೆ ನೋಡಕ್ಕೆ. ಇದು ಅದರ ಡ್ರೋನ್ ನ ಕಂಟ್ರೋಲರು. ಖುಷಿ ವಿಚಾರ ಏನಂದ್ರೆ ಇದು ಕನ್ನಡದಲ್ಲೆಲ್ಲ ಬರ್ತಿದೆ ಡಿಸ್ಪ್ಲೇ. ಇಲ್ಲಿ ನೋಡಿ, ನೀವು ಭೀಮಾ ಆನೆ ಬಗ್ಗೆ ಕೇಳ್ತೀರಲ್ವಾ, ನೋಡಿದ್ರೆ ಫುಲ್ ಫೇಮಸ್. ಅದೇ ತರ ಇಲ್ಲಿ ಭೀಮಾ ಎತ್ತು ಇದೆ, ತೋರಿಸ್ತೀನಿ ಯಾವ ತರ ಇದೆ ನೋಡಿ. ಓ super, welcome to Mysuru.
ಕೂಡ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ.
Kichcha, ಯಪ್ಪ ಹೆಂಗಿದೆ ನೋಡಿ ಇದು.
ಹಾಗೂ ಎಲ್ಲರಿಗೂ ರೈತ ಬಾಂಧವರಿಗೆ ಇಲ್ಲಿ.
ಬೇಸಿಕಲಿ ಇದು ಎತ್ತರ ಎತ್ತರದ ಗಿಡಗಳಿಗೆ, ದೊಡ್ಡ ದೊಡ್ಡ ತೋಟಗಳಿಗೆ ಈ ತಂತ್ರಜ್ಞಾನಗಳು ಮುಂದುವರೆದಂಗೆ ಕೃಷಿಯಲ್ಲೂ ಬದಲಾವಣೆಗಳಾಗ್ತಾ ಹೋಗುತ್ತೆ. ಹಲೋ ಎಲ್ಲರಿಗೂ ನಮಸ್ಕಾರ. Yellaranthalla E Shetty YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನಿರೋದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ. ಏನ್ ವಿಶೇಷ ಅಂದ್ರೆ ದಸರಾ ಸಂಭ್ರಮದಲ್ಲಿ ಒಂದೊಂದು ವಿಚಾರಗಳು ನಡೀತೆ. ಅಂದ್ರೆ ದಸರಾಗಳು ಬೇರೆ ಬೇರೆ ಆಯಾಮಗಳನ್ನ ಪಡ್ಕೊಂಡಿದೆ. ಮೊದಲು ಜಂಬೂ ಸವಾರಿ ಅಂದ್ರೆ ಬರೀ ದಸರಾ ಅಂತ ಅನ್ಕೊಂಡ್ರು, ಬರೀ ಆಕರ್ಷಣೆ ಅಂತ ಸುಮಾರು ದಸರಾ ಮಾಡ್ತಾ ಇದ್ದಾರೆ. ಊರೂರಿಗೆ ಒಂದೊಂದು ದಸರಾಗಳು, ಅಂದ್ರೆ ಕೊಪ್ಪ ದಸರಾ, ಮಡಿಕೇರಿ ದಸರಾ, ಮಂಗಳೂರು ದಸರಾ, ಈ ತರ. ಇನ್ನು ಯುವ ಜನತೆಯನ್ನು ಆಕರ್ಷಣೆ ಮಾಡೋಕ್ಕೆ ಯುವ ದಸರಾ, ಆಹಾರ ಮೇಳ, ಮಹಿಳಾ ದಸರಾ, ಈ ರೀತಿಯಾದ ದಸರಾಗಳಲ್ಲಿ ನಾನ್ ಬಂದಿರೋ ಇವತ್ತು ವಿಶೇಷವಾದ ದಸರಾ ಅಂದ್ರೆ ರೈತ ದಸರಾ. ತುಂಬಾ ಚೆನ್ನಾಗಿರೋ ದಸರಾ. ಈ ದಸರಾಕ್ಕೆ ಒಂದು ಅರ್ಥ ಇದೆ. ಏನಕ್ಕಂದ್ರೆ ರೈತರು ಯಾವ್ಯಾವ ರೀತಿ ಎಲ್ಲ ಆ, ಅವರ ಒಂದು ಜೀವನ ಶೈಲಿ ನಡೆಸ್ತಾರೆ, ರೈತರ ಜೀವನದಲ್ಲಿ ಯಾವ್ಯಾವ ವಸ್ತುಗಳು ಬರ್ತವೆ, ಈಗ ಪ್ರಾಣಿಗಳು ಬರ್ತವೆ, ರೈತರ ಜೀವನದಲ್ಲಿ ಅವ್ರ ಬೇಸಾಯಕ್ಕೆ ಏನೇನೆಲ್ಲ ಬಳಸ್ತಾರೆ, ಈ ಹಳೆ ಕಾಲದಲ್ಲಿ ರೈತರ ಪದ್ಧತಿ ಹೇಗಿತ್ತು, ಈಗಿನ ಕಾಲದಲ್ಲಿ ರೈತರ ಪದ್ಧತಿ ಹೇಗಿತ್ತು, ಎಲ್ಲವನ್ನ ಇಲ್ಲಿ ವಿಮರ್ಶೆ ಮಾಡಿ ನಿಮ್ಗೆ ಚಿತ್ರಣವನ್ನ ತೋರಿಸ್ತಾ ಹೋಗ್ತಾರೆ. ಅದಕ್ಕೆ ಒಂದು ರೈತ ದಸರಾ ಅಂತ ಇಲ್ಲಿ ಕಾರ್ಯಕ್ರಮನ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ನಾನು ಫಸ್ಟ್ ಟೈಮ್ ಬರ್ತಿರೋದು. ಹೇಗ್ ನಡೆಯುತ್ತೆ, ಹೆಂಗಿರುತ್ತೆ ನೋಡೋಣ ಬನ್ನಿ ಒಂದ್ಸರಿ. ನಾನೀಗ ರೈತ ದಸರಾಕ್ಕೆ ಎಂಟ್ರಿ ಕೊಡ್ತಾ ಇದ್ದೀನಿ. ನೋಡ್ಬೋದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣ ಯಾವ ರೀತಿ ಎಲ್ಲ ಸಿದ್ಧಗೊಳ್ತಾ ಇದೆ. ನಮ್ಮ ಮಹಿಳೆಯರು ಕಳಶವನ್ನ ಹೊತ್ಕೊಂಡು ಮೆರವಣಿಗೆಗೆ ಕಾಯ್ತಾ ಇದ್ದಾರೆ. ನಾ ಹೇಳ್ದಂಗೆ ರೈತರಲ್ಲಿ ಪ್ರಾಣಿಗಳು ಬರ್ತವೆ ಅಂತ. ರೈತ ದಸರಾದಲ್ಲಿ ಯಾವ ಪ್ರಾಣಿಗಳು ಕೇಳಿದ್ರೆ ಈ ತರ ಎತ್ತುಗಳು, ಕುರಿಗಳು, ಈ ತರ ಬೇರೆ ಬೇರೆ ಪ್ರಾಣಿಗಳು ಬರ್ತವೆ. ಸೊ ಎತ್ತಿನ ಬಂಡಿ ಇದು ನೀವು ಹಳ್ಳಿ ಸೈಡ್ ನೋಡಿದ್ರೆ ಗೊತ್ತಾಗುತ್ತೆ, ಬಟ್ ಸಿಟಿ ಸೈಡ್ ಅಲ್ಲಿ ಬಹಳ ಕಮ್ಮಿ. ಅದನ್ನ ಸಿಟಿಲಿ ತೋರಿಸುವಂತ ಒಂದು ಪ್ರಯತ್ನ ಇದು. ಆ ಇಲ್ಲಿ ನೋಡಿ ಎಷ್ಟು ಎತ್ತಿನ ಗಾಡಿಗಳು ಬಂದಿದೆ ಅಂದ್ರೆ ಸಿಕ್ಕಾಪಟ್ಟೆ ಬಂದಿದೆ ಮಾತ್ರ. ಒಬ್ಬ ಇಲ್ಲೊಂದು ಎತ್ತಿದೆ ನೋಡಿ, ಎಷ್ಟು ದೊಡ್ಡದಿದೆ ಅಂದ್ರೆ ಯಬ್ಬಾ ದೇವ್ರೆ, ಭಯಾನಕವಾಗಿದೆ ಸರ್. ಒಂಚೂರು ತುಂಬಾನೇ ಭಯಾನಕವಾಗಿದೆ ಇದು. ಇದೆರಡು ಎತ್ತುಗಳು ಎಷ್ಟು ದೊಡ್ಡದಿದೆ ಅಂದ್ರೆ ಒಂದು ಅರ್ಧ ಆನೆ ಎಷ್ಟಿದೆ, ಅಷ್ಟು ದೊಡ್ಡದಿದೆ. ಅವುಗಳ ಆಕಾರ ನೋಡಿ, ಅವುಗಳ ಕೊಂಬುಗಳು ನೋಡಿ, ಅವುಗಳ ಪಾದ, ಅಬ್ಬಬ್ಬಬ್ಬಬ್ಬ ಏನ್ ಘಟ, ನೋಡಕ್ಕೇನೆ ಸಖತ್ ಮಜಾ ಇದೆ. ರೈತ ರೈತರು ನೀವು ಅನ್ಕೋತೀರ ಕಾರು ಬಸ್ ಎಲ್ಲ ಕಾಸ್ಟ್ಲಿ ಅಂತ, ಬಟ್ ಆ ಎತ್ತುಗಳನ್ನ ತಗೊಂಡು ಸಾಕೋದಿದೆಯಲ್ಲ, ಅದ್ ಕಾರ್ ತಗೊಳೋಕ್ಕಿಂತ ಕಾಸ್ಟ್ಲಿ ಇರುತ್ತೆ. ಒಂದು ಜೀವ ಸಾಕೋದು ಅದು ಅಷ್ಟು ಸುಲಭ ಇರಲ್ಲ. ಅಬ್ಬಬ್ಬಬ್ಬಬ್ಬ, ಎರಡು ಜೋಡಿ ಎತ್ತುಗಳು ಅಂದ್ರೆ ನಾಲ್ಕು ಎತ್ತುಗಳು ಯಾವೆಲ್ಲ ರೀತಿ ಇದೆ ನೋಡಿ. ಓಯ್ ಗುದ್ ಬಿಡ್ಬೇಡಪ್ಪ. ಇದು ಇವಾಗ ನಡೀತಾ ಇರೋ ಅದ್ದೂರಿ ರೈತ ದಸರಾ. ಒಂದು ಟಾಪ್ ಆಂಗಲ್ ಇಂದ ನೋಡ್ತೀರಾ ಹೇಗಾಗ್ತಿದೆ ಅಂತ ನೋಡಿ. ಇದು ಇದು ವೇಷಭೂಷಣಗಳು. ಈಗ ಇದ್ರೊಳಗೆ ಮನುಷ್ಯರು ಹೋಗಿ ರೋಡಲ್ಲಿ ಮೆರವಣಿಗೆಯಲ್ಲಿ ಇದನ್ನ ಹಾಕೊಂಡು ಜನಗಳನ್ನ ರಂಜಿಸ್ತಾ ಹೋಗ್ತಾರೆ. ಇಲ್ಲಿ ಉಗ್ರ ನರಸಿಂಹ ಇರ್ಬೋದು, ಇದು ಗರುಡನ್ ತರ ಇದೆ, ಇದು ಮಹಿಷಾಸುರನ ಮಹಿಷ ಒಂದು ಆಕೃತಿ ತುಂಬಾ ಚೆನ್ನಾಗಿದೆ. ಇನ್ನು ಹಿಂದ್ಗಡೆ ಕರಡಿ ಬೇರೆ ಇದೆ ಅನ್ಸುತ್ತೆ. ಆಂಜನೇಯ ಸ್ವಾಮಿ, ನಮ್ಮ ಆಂಜನೇಯ ಸ್ವಾಮಿಯವರಿಗೆ ಜೈ ಹೇಳಿ. ಅದ್ರ ಜೊತೆಗೆ ನಮ್ಮ ವಿಶೇಷವಾದ ಕಹಳೆ ಇದೆ. ಸರ್ ಒಂದ್ಸರಿ ಊದಿ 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 ಒಂದ್ಸರಿ. ಓ ಸೂಪರ್ ಸೂಪರ್ ಸರ್. ಈ ಕಹಳೆಯನ್ನ ಊದಕ್ಕೆ ನಾರ್ಮಲ್ ಪರ್ಸನ್ ಇಂದ ಆಗಲ್ಲ, ಅದಕ್ಕೆ ಅದಕ್ಕೆ ಆದಂತ ಒಂದು ತಾಕತ್ ಬೇಕು. ಉಸಿರು ಒಳಗಿಂದ ಬಂದು ಊದಿದ್ರೇನೆ ಆ ಶಬ್ದ ಬರೋದು. ಇಲ್ಲಿಂದ ಶಬ್ದ ಬರುತ್ತೆ, ಬಟ್ ಅದ್ ಯಾವ ರೀತಿ ಇರುತ್ತೆ ಅಂದ್ರೆ ಕಿವಿಗೆ ಜುಯ್ ಅನ್ಸುತ್ತೆ. ಬಟ್ ಎಲ್ಲ ಏನೇನ್ ರೋಗ ಇದೆ ಆ ಕಹಳೆ ಸೌಂಡ್ ಕೇಳ್ತಾ ಇದ್ರೆ ಒಂಥರ ರಾಜತ್ವದ ಫೀಲಿಂಗ್ ಬಂದು ಹೋಗುತ್ತೆ. ನೀವು ಭೀಮಾ ಆನೆ ಬಗ್ಗೆ ಕೇಳಿದಿರಲ್ವಾ, ನೋಡಿದ್ರೆ ಫುಲ್ ಫೇಮಸ್. ಅದೇ ತರ ಇಲ್ಲಿ ಭೀಮಾ ಎತ್ತು ಇದೆ, ತೋರಿಸ್ತೀನಿ ಯಾವ ತರ ಇದೆ ನೋಡಿ. ಅರ್ಧ ಭೀಮಾನೇ ಇದೆ. ಈ ತರ ಹೆಸರಾಕಿ ಅಬ್ಬಬ್ಬಬ್ಬಬ್ಬ, ಭೀಮನ್ಗಿಂತ ದೊಡ್ಡ ಕಣ್ಣಿದೆ, ದಂತ ಅವನಷ್ಟೇ ಇದೆಯೇನೋ ಗೊತ್ತಿಲ್ಲ. ಎರಡು ಪುಟಾಣಿ ಎತ್ತುಗಳು ಹೇಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಆನೆನ್ ಬೇಕಾದ್ರೆ ಹ್ಯಾಂಡ್ಲ್ ಮಾಡ್ಬೋದು, ಇವುಗಳನ್ನೆಲ್ಲ.
ನಾನು ಅವಾಗ ಅದನ್ನ ಆಂಜನೇಯ ಅನ್ಕೊಂಡೆ, ಅದು ಆಂಜನೇಯ ಅಲ್ಲ, ಉಗ್ರ ನರಸಿಂಹ. ಸರ್ ಹಾಯ್, ಉಗ್ರ ನರಸಿಂಹ ಅವರು. ಇವರು ಮಹಿಷಾಸುರ, ಮಹಿಷ ಅವರು ಕೂಡ ಉಗ್ರ ನರಸಿಂಹ. ಇವರು ಗರುಡ ಅನ್ಸುತ್ತೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಬಹುಶಃ ಒಂದು ಅದ್ಭುತವಾದ ಪ್ರೊಸೆಷನ್ ನಡೆಯುತ್ತೆ ಈಗ. ಸೊ ಇದು ಮೆರವಣಿಗೆ ಸ್ಟಾರ್ಟಿಂಗ್ ಪಾಯಿಂಟ್ ಹೇಗಿದೆ ನೋಡಿ, ಫುಲ್ ಚೆನ್ನಾಗಿದೆ. ಓ, ಅಲ್ಲಿ ಡ್ರೋನು, ಡ್ರೋನ್ ನೋಡಿ ಇದು. ಈ ಡ್ರೋನ್ ಏನಂದ್ರೆ ಔಷಧಿ ಸಿಂಪಡಣೆ ಮಾಡೋ ಡ್ರೋನ್ ಇರ್ತಲ್ಲ ಅದು. ಅಯ್ಯಪ್ಪ, ಇಲ್ಲೆಲ್ಲ ಹನಿ ಬೀಳ್ತಾ ಇದೆ, ಸಕ್ಕತ್ತಾಗಿದೆ ನೋಡಿ ಇದು. ವಾವ್, ಅದಕ್ಕೆ ಇಂಥ ಇವೆಂಟ್ ನೆಲ್ಲ ಮಿಸ್ ಮಾಡ್ಕೋಬಾರ್ದು ಅನ್ನೋದು. ಏನ್ ಚೆನ್ನಾಗಿದೆ ನೋಡಿ ಇದು ಡ್ರೋನ್. ಇದು ಮರಗಳಿಗೆ ಔಷಧಿಯನ್ನ ಸಿಂಪಡಣೆ ಮಾಡುವಂತ ಡ್ರೋನ್ ಇದು, ತುಂಬಾ ಚೆನ್ನಾಗಿದೆ. ಅಬ್ಬಬ್ಬಬ್ಬ, ಏನ್ ಸೈಜ್ ಇದೆ ನೋಡಿ ಅದು, ಭಯಾನಕವಾಗಿದೆ ಮಾತ್ರ. ಆಕ್ಚುಲಿ ಇದು ನೀರ್ ಸಿಂಪಡಿಸ್ತಾ ಇದಾರೆ ಈಗ, ಔಷಧಿ ಅಲ್ಲ. ಭಯಾನಕವಾಗಿದೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಎಂಟ್ರಿ ಸಕ್ಕತ್ತಾಗಿದೆ. ಇದು ನಮ್ಮ ರೈತರ ದಸರಾ, ಇದನ್ನ ಬೆಂಬಲಿಸ್ಬೇಕು ಆಕ್ಚುಲಿ. ಈ ಬೇರೆ ಬೇರೆ ಆಡಂಬರದಕ್ಕಿಂತ ಎಲ್ಲ ಈ ಒಂದು ರೈತ ದಸರಾಗಳನ್ನ ನಾವು ಬೆಂಬಲಿಸಿದ್ರೆ ಮುಂದೆ ಪರಂಪರೆ, ನಮ್ಮ ಸಂಸ್ಕೃತಿ, ರೈತರಿಗೆ ಬೇಕಾದಂತ ಏನೇನಿರುತ್ತೋ ಅದನ್ನ ಎಲ್ಲ ಮುಂದಿನ ಪೀಳಿಗೆಗೂ ತಿಳಿಸ್ಕೊಟ್ಟು ನಾವು ಕೂಡ ಅದನ್ನ ಅನುಸರಿಸ್ಕೊಂಡು ಹೋಗ್ಬೋದು. ನೋಡಿ, ಇದು ತುಂಬಾ ಚೆನ್ನಾಗಿದೆ. ನಮ್ಮ ಮಹಿಳೆಯರು ಕಲಶನ ಇಟ್ಕೊಂಡು ಸಾಲಾಗಿ ನಿಂತಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ಕಳಶವನ್ನ ನೋಡಿ, ಇದಕ್ಕೆ ಒಂದು ಸ್ಟೀಲ್ ಕೊಡಪಾನಕ್ಕೆ ಹೂ ಸುತ್ತಿ ಅದ್ರ ಮೇಲೆ ವೀಳೆ, ವೀಳ್ಯದೆಲೆ ಅಲ್ವಾ ಅದು? ಹಾ, ವೀಳ್ಯದೆಲೆ, ವೀಳ್ಯದೆಲೆ ಮೇಲೆ ಒಂದು ತೆಂಗಿನಕಾಯಿನ ಇಡ್ತಾರೆ. ಇದು ಕಳಶ. ಜಾನಪದ ಕಲೆಯಾದ ಕಂಸಾಳೆ. ಇಂಥ ಜಾನಪದ ಸಂಸ್ಕೃತಿಗಳನ್ನ ನೋಡಕ್ಕೇನೆ ಚಂದ. ಇದು ರೈತ ದಸರಾ. ದಸರಾ ಅಂದ್ರೆ ಒಂದು ವ್ಯಾಲ್ಯೂ ಇದೆ.
ಸ್ವರೂಪಿ ರೈತರಿಗೆ ನಮನಗಳನ್ನ ಸಲ್ಲಿಸುವ ವಿಶೇಷ ಕಾರ್ಯಕ್ರಮ ಮೈಸೂರಿನ ರೈತ ದಸರಾ.
ತಮ್ಮೆಲ್ಲರಿಗೂ ಅತ್ಯಾತ್ಮೀಯ ಹಾಗೂ.
ನಮ್ಮ ಡೊಳ್ಳು ಕುಣಿತದ ಒಂದು ಗ್ಯಾಂಗ್ ಇಲ್ಲಿದೆ. ಮುಂದೆ ಪ್ರೊಸೆಷನ್ ಅಲ್ಲಿ ಇವರ ಒಂದು ಪರ್ಫಾರ್ಮೆನ್ಸ್ ಇರುತ್ತೆ, ತೋರಿಸ್ತೀನಿ ಹೇಗಿರುತ್ತೆ ಅಂತ. Say hi. Where are you from? Where are you from? Kushal Nagar. Okay. You came for this? ಹಾ, Bylakuppe. Yeah, I know, I know. Yeah, I know, I know Bylakuppe. You came for this event? Oh, super. Welcome to Mysore. ನಾವಾಗ್ಲೇ ಡ್ರೋನ್ ಬಗ್ಗೆ ತೋರಿಸಿದ್ನಲ್ಲ, ಒಂದು ಹಾರಾಡ್ತಿತ್ತು, ಅದನ್ನ ಈಗ ನಿಲ್ಸಿದ್ದಾರೆ. ಬಟ್ ಅದು ಯಾವ ಗಾತ್ರದಲ್ಲಿದೆ ನೋಡಿ. ಇದು ಕೃಷಿ ಡ್ರೋನ್ಗಳು. ಇದಕ್ಕೆ ಔಷಧಿಯನ್ನ ತುಂಬಿಟ್ಟು ಇಲ್ಲಿ ಇನ್ನ ಗಿಡಗಳ ಮೇಲೆ ಸಿಂಪಡಣೆ ಮಾಡ್ತಾರೆ. ಬೇಸಿಕಲಿ ಇದು ಎತ್ತರ ಎತ್ತರದ ಗಿಡಗಳಿಗೆ, ದೊಡ್ಡ ದೊಡ್ಡ ತೋಟಗಳಿಗೆ. ಈ ತಂತ್ರಜ್ಞಾನಗಳು ಮುಂದುವರೆದಂಗೆ ಕೃಷಿಯಲ್ಲೂ ಬದಲಾವಣೆಗಳಾಗ್ತಾ ಹೋಗುತ್ತೆ. ಅದೇ ರೀತಿ ಈ ಡ್ರೋನ್ ಕೂಡ ಒಂದು. ಈ ಡ್ರೋನ್ ಅಲ್ಲಿ ಔಷಧಿ ಸಿಂಪಡಣೆ ಮಾಡೋದಾಗಿರ್ಬೋದು, ಇನ್ನೊಂದೇನೋ ಈ ಮೋಡ ಬಿತ್ತನೆ ಆಗಿರ್ಬೋದು, ತುಂಬಾ ವಿಚಾರಗಳು ನಡೆಯುತ್ತೆ. ಸೊ ಇದು ಡ್ರೋನ್ನ ಒಂದು ವಿಹಂಗಮ ನೋಟ. ಎಷ್ಟು ದೊಡ್ಡದಿದೆ ಡ್ರೋನ್ ಅಂದ್ರೆ ನಾನ್ ಕೂತ್ಕೊಂಡ್ರು ಹಾರ್ಕೊಂಡು ಹೋಗ್ಬೋದೇನೋ, ಅಷ್ಟು ದೊಡ್ಡದಿದೆ ಇದು. ಹ್ಮ್ ತುಂಬಾ ದೊಡ್ಡದಿದೆ ಮಾತ್ರ. ಇದ್ರದ ಇದ್ರ ಇದು ಪಿಲ್ಲರ್ಸ್ಗಳು ನೋಡಿ ಹೇಗಿದೆ, ಎಷ್ಟು ದೊಡ್ಡದಿದೆ. ಹಾ, ಕತ್ತರಿಸಾಕ್ಬೋದು ಅಷ್ಟು ದೊಡ್ಡದಿದೆ ಇದು. ನಾನು ಹೇಳಿದ್ನಲ್ಲ, ಈ ಡ್ರೋನ್ ಆವಿಷ್ಕಾರ ಆದ್ಮೇಲೆ ಡ್ರೋನ್ ಏನೇನಕ್ಕೆಲ್ಲ ಯೂಸ್ ಮಾಡ್ಬೋದು ಅಂತ. ಕೃಷಿ ಒಂದು ಕೃಷಿ ಕ್ಷೇತ್ರದಲ್ಲೂ ಕೂಡ ಈ ಡ್ರೋನ್ಗಳ ಬಳಕೆ ತುಂಬಾ ಈಗ ಆಗ್ಬಿಟ್ಟಿದೆ. ಅದ್ರಲ್ಲಿ ಔಷಧಿ ಸಿಂಪಡಣೆ ಮಾಡಕ್ಕೆ ಈ ತರ ಬೃಹದಾಕಾರದ ಡ್ರೋನ್ಗಳನ್ನ ಬಳಸ್ತಾರೆ. ಆ ಡ್ರೋನ್ ಎಷ್ಟು ದೊಡ್ಡದಿದೆ ನೋಡಿ, ಅದು ಸಾಮಾನ್ಯಕ್ಕಿಲ್ಲ. ಅದ್ರ ಫಿಲ್ಲರ್ಸ್ಗಳಾಗಿರ್ಬೋದು, ಮಷಿನ್ನು, ಹಾ ಎಲ್ಲ ಯಾವ ರೀತಿ ಇದೆ. ಇದ್ರದ್ದು ಆ ಬ್ಯಾಟ್ರಿ ಪವರ್ ಎಷ್ಟು ಬರುತ್ತೋ ಗೊತ್ತೇ ಆಯ್ತಾ, ಬಟ್ ತುಂಬಾ ಚೆನ್ನಾಗಿದೆ. ಇದನ್ನ ಇದು ಕೂಡ ಒಂದು ಆ ರೈತ ದಸರಾದ ಒಂದು ಭಾಗ. ಯಾಕಂದ್ರೆ ಇದನ್ನ ಕೃಷಿಗೆ ಉಪಯೋಗಿಸೋದ್ರಿಂದ ಇದು ಕೂಡ ರೈತ ದಸರಾದ ಒಂದು ಭಾಗ ಆಗಿದೆ. ತುಂಬಾ ಚೆನ್ನಾಗಿದೆ. ಈ ಬಾರಿ ಇದನ್ನ ತಂದಿದ್ದು ಬಹಳ ಖುಷಿ ಆಯ್ತು ನನಗೆ. ಇನ್ನು ನೋಡಿರ್ಲಿಲ್ಲ ಇಷ್ಟು ದಿವಸ, ಬಟ್ ಇವತ್ತು ನೋಡಿದ್ಮೇಲೆ ಬಹಳ ಖುಷಿ ಆಯ್ತು. ಸಾಮ ಸೊ ಇಲ್ಲಿ ಒಂದು ಪುಟಾಣಿ ಕರುನ ಕರ್ಕೊಂಡ್ ಬಂದಿದ್ದಾರೆ. ವಾ, ಎಷ್ಟು ಕ್ಯೂಟ್ ಆಗಿದೆ. ಏನ್ ಹೆಸರು ಸರ್? ಹೆಸರು ಹೆಸರು ರಾಜ. Wow, super. Radhe, ಹೆಣ್ ಕರುನಾ? ಓಕೆ, ರಾಧೆ ಅಂತೆ. ತುಂಬಾ ಕ್ಯೂಟ್ ಆಗಿದೆ. ರೈತ ದಸರಾದಲ್ಲಿ ಏನೆಲ್ಲ ನೋಡ್ಬೋದು ನೀವು? ಬರೀ ಆನೆಗಳೇ ನೋಡಿದೀರ ಎಷ್ಟು ದಿವಸ ದಸರಾದಲ್ಲಿ. ಕರು, ದನ, ಕುರಿಗಳನ್ನ ನೋಡಿ. ಇದು ಅದರ ಡ್ರೋನ್ ನ ಕಂಟ್ರೋಲರು. ಖುಷಿ ವಿಚಾರ ಏನಂದ್ರೆ ಇದು ಕನ್ನಡದಲ್ಲೆಲ್ಲ ಬರ್ತಿದೆ ಡಿಸ್ಪ್ಲೇ. ಇಲ್ಲಿ ನೋಡಿ, ಸಖತ್ತಾಗಿದೆ. ಎಷ್ಟು ದೊಡ್ಡದಿದೆ ನೋಡಿ. ಆ ಡ್ರೋನ್ ಎಷ್ಟು ದೊಡ್ಡದಿದೆ ಅದೇ ಗಾತ್ರದಲ್ಲಿ ಕಂಟ್ರೋಲರ್ ಕೂಡ ಇದೆ.
ನಾನು ಯೂಸ್ ಮಾಡಿದ್ದು ಡಿ ಜೆ ಮಿನಿಟು, ಅದು ಪುಟಾಣಿದು, ಬಟ್ ಇದು ಭಯಾನಕವಾಗಿದೆ ಸರ್. ತುಂಬಾ thank you sir. But ಖುಷಿ ಅಂದ್ರೆ ನಂಗೆ ಕನ್ನಡದಲ್ಲಿ ಅದು ಡಿಸ್ಪ್ಲೇ ಬಂತಲ್ಲ, ಯಾಕೋ ನಂದಿ ಧ್ವಜ ಬಿದ್ದ್ಬಿಡ್ತಲ್ಲ ಉದ್ದಕ್ಕೆ, ಗ್ರಿಪ್ ತಪ್ಪೋಯ್ತು ಅನ್ಸುತ್ತೆ. ಶಿಟ್, ಏನಾದ್ರು ಬಿದ್ದಿದ್ರೆ ಇದು ದೇವರೇ ಕಾಪಾಡ್ಬೇಕಿತ್ತು. ಅಯ್ಯಪ್ಪ, ಬಹಳ ಕೇರ್ಫುಲ್ ಆಗಿರ್ಬೇಕು. ನಾ ಹೇಳ್ದೆ ಈಗಷ್ಟೇ ಕೇರ್ಫುಲ್ ಆಗಿರ್ಬೇಕು ಅಂತ. ಕಂಗಾಲಾಗೋಯ್ತು ನನಗಂತೂ. ನೀವೆಲ್ಲ ಕೇಳಿರ್ಬೋದು ಬನ್ನೂರ್ ಕುರಿ ಬನ್ನೂರ್ ಕುರಿ ಅಂತ. ಇದು ಯಾವ ತರದ ಕುರಿ ಅಂತ ನೋಡಿದ್ರೆ ಈ ಜಾತಿ ಕುರಿಗಳನ್ನ ಬನ್ನೂರ್ ಕುರಿ ಅಂತ ಕರೀತಾರೆ. ನೋಡಿ ಇದು ಎಷ್ಟು ಚೆನ್ನಾಗಿದೆ, ಎಷ್ಟು ಪುಟಾಣಿ ಪುಟಾಣಿ ಕುರಿಗಳಿದು. ಈ ರೀತಿ ಜಾತಿಯ ಕುರಿಗಳನ್ನ ಬನ್ನೂರ್ ಕುರಿ ಅಂದ್ರೆ ಬನ್ನೂರಲ್ಲಿ ಮಾಡುವಂತ ಕುರಿಗಳಿದು, ಬನ್ನೂರಿನ ಕುರಿಗಳು. ತುಂಬಾ ಚೆನ್ನಾಗಿದೆ ಇದು. ಯಾಕಪ್ಪ ಕಿರ್ಸಿದ್ಯಾ? Hello, excuse me, hello, hi. But ಈ ಕುರಿಗಳದ್ದು ಏನಂದ್ರೆ ನೋಡೋದಲ್ಲ ಬನ್ನೂರ್ ಕುರಿಗಳು, ಇದು ಬನ್ನೂರ್ ಕುರಿ ಅಂತ ನಾವೇನ್ ಕರಿತೀವಿ ನೋಡಿರಲ್ಲ, ಬರೀ ಮಾಂಸ ಮಾತ್ರ ನೋಡಿರ್ತೀವಿ. ಬಟ್ ಕುರಿಗಳನ್ನ ಎಷ್ಟೇ ಸಾಕಿದ್ರು ಲಾಸ್ಟಿಗೆ ಅದನ್ನ ಕಟಮ್ ಮಾಡೇ ತಿನ್ನೋದು. ಅವುಗಳಿಗೆ ನ್ಯಾಚುರಲ್ ಡೆತ್ ಬಹಳ ಕಡಿಮೆ, ವಾಡ ತಿನ್ನೋದೇ ಜಾಸ್ತಿ.
ಎಲ್ಲ ಗಣ್ಯರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಸೊ ಬನ್ನೂರ್ ಕುರಿ ಬನ್ನೂರ್ ಕುರಿ ಅಂತಾರಲ್ಲ, ಸೊ ಇದು ಬನ್ನೂರ್ ಕುರಿಯ ಜಾತಿಗಳು.
ಗಣ್ಯರೆಲ್ಲರೂ ಒಟ್ಟಾಗಿ ಸೇರಿ ರೈತರ ಬಾಳು ಬೆಳಗಲಿ ಅನ್ನೋ ಸದುದ್ದೇಶದಿಂದ ಶುಭದ ಸಂಕೇತವಾದ ದೀಪವನ್ನ ಬೆಳಗುವ ಮುಖೇನ ಈ ನಮ್ಮ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮೈಸೂರು ದಸರಾದ ಭಾಗವಾದ ರೈತ ದಸರಾದ ಮೆರವಣಿಗೆಯನ್ನ ಉದ್ಘಾಟಿಸ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿದೆ ನೋಡಕ್ಕೆ. ಬಟ್ ನಾನು ಹೇಳದ್ನಲ್ಲ, ಕುರಿಗಳಿಗೆ ನ್ಯಾಚುರಲ್ ಡೆತ್ ಇಲ್ಲ, ಪಾಪ ಎಷ್ಟೇ ಸಾಕಿದ್ರು ಹೊಡ್ಕೊಂಡ್ ತಿನ್ನೋದೆ. ಬಟ್ ನೋಡಿದ್ರೆ ಖುಷಿ ಆಗುತ್ತೆ. ಇದ್ರ ಉಣ್ಣೆ ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ ಮಾತ್ರ. ಹೊಯ್, ತುಂಬಾ ಚೆನ್ನಾಗ್ ಬಂದಿದೆ. ಅವ್ರು ಇಡ್ತಾರಾ
ಈ ವಿಶೇಷ ಸಮಾರಂಭಕ್ಕೆ ನಗಾರಿ, ತಮಟೆ, ವೀರಗಾಸೆ, ವೀರಭದ್ರ ಕುಣಿತ ಇತ್ಯಾದಿ
ನಮಸ್ಕಾರ ಸರ್, ನಮ್ಮೂರು ಮಳವಳ್ಳಿ ಹತ್ರ ಚಂದಳ್ಳಿ ಅಂತ ಹೇಳ್ಬಿಟ್ಟು ಈ ರೈತ ದಸರಾ ಇತ್ತಲ್ಲ ಮೈಸೂರಲ್ಲಿ, ಅಲ್ಲಿ ನಮ್ಮ ಬನ್ನೂರು ಕುರಿ ಸೆಲೆಕ್ಷನ್ ಆಗಿತ್ತು, ಅದಕ್ಕೆ ಹಾಕೋ ಬಂದಿದ್ದೀವಿ ರೈತ ದಸರಾ.
ಕಲೆ ಪ್ರಕಾರಗಳು ಜೊತೆಗೆ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನ
ಸರ್? ಈ ಕುರಿಗಳನ್ನ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಎಲ್ಲ ಬಗೆಯ
ನಮ್ಮ ಮುತ್ತಾತನ ಕಾಲದಿಂದ ಸಾಕ್ತಾ ಇದೀವಿ.
ಹೌದಾ? ನಿಮ್ಮ ಹತ್ರ ಟೋಟಲ್ ಎಷ್ಟು ಕುರಿ ಇದೆ?
ಕಲೆಯ ಮೆರವಣಿಗೆಯ ಮೂಲಕ
ಒಂದ್ ಇಪ್ಪತ್ತು ಕುರಿ ಇದಾವೆ.
ಇಪ್ಪತ್ತು ಕುರಿ ಇದೆ.
ರೈತ ದಸರಾ ನಡೆಯೋ ವೇದಿಕೆಗೆ ಹೊರತರಲಾಗುತ್ತೆ, ಕರೆತರಲಾಗುತ್ತೆ.
ಅಂದ್ರೆ ಇದು ಒಂದ್ ಹಂತಕ್ ಬಂದ್ಮೇಲೆ ಮಾರ್ಬಿಡ್ತೀರಾ?
ಅಲ್ಲಿ ವಿಶೇಷವಾದ ರೈತ
ಒಂದ್ ಮೂರ್ ತಿಂಗಳು ಮರೀಲಿ ಮಾರ್ತೀವಿ.
ಓಕೆ ಓಕೆ, ತುಂಬಾ ಚೆನ್ನಾಗಿದೆ ಸರ್, ಖುಷಿ ಆಯ್ತು ನಿಮ್ಮನ್ನ ಭೇಟಿಯಾಗಿ.
ದಸರಾ ವೇದಿಕೆ ಕಾರ್ಯಕ್ರಮ ದಿನವಿಡೀ ನಡೀತಾ ಇದೆ.
Thanks sir.
ಕುರಿಗಳನ್ನ ಸಾಕಣೆ ಅಷ್ಟು ಈಸಿ ಅಲ್ಲ, ಬಟ್ ನಿಮ್ಮ ಈ ಪರಿಶ್ರಮಕ್ಕೆ, ಪಶುಸಂಗೋಪನೆ ಒಂದು ಕೃಷಿಯ ಒಂದು ಮೂಲ ಆದಾಯ.
ಹೌದು ಹೌದು ಹೌದು.
ನೀವು ಇದನ್ನ ಮಾಡ್ತಾ ಇರೋದು ಖುಷಿ ಆಯ್ತು.
ಈ ವಿಶೇಷ ಸಮಾರಂಭದಲ್ಲಿ ಶಾಸಕರಾದಂತಹ ಶ್ರೀ
ಬಟ್ ಇದನ್ನ ನೀವು ಇನ್ನ ಬೆಳೆಸಿ ಅಂತ ನಾ ಕೇಳ್ಕೊತೀನಿ.
ಓಕೆ, ಅದೇ ಅದಕ್ಕೋಸ್ಕರನೇ ನಾವು ಹೋರಾಟ ಮಾಡ್ತಾ ಇರೋದು, ತಳಿ ಅಭಿವೃದ್ಧಿ ಮಾಡೋಕ್ಕೋಸ್ಕರ.
ರವಿಶಂಕರ್ ಅವರು, ಕೆ ಹರೀಶ್ ಗೌಡ ಅವರು, ರಮೇಶ್ ಬಂಡಿಸಿದ್ದೇಗೌಡ ಅವರು, ಹಾಗೆ ಇನ್ನು ಅನೇಕ ಗಣ್ಯರು
ಓಕೆ, ಖುಷಿ ಆಯ್ತು ಸರ್, ತುಂಬಾ ಖುಷಿ ಆಯ್ತು. Thank you so much. ಇದು ಕುಮನೂರು ಜಾತಿಯ ತಳಿಗಳು. ನೋಡಕ್ಕೆ ನಿಮ್ಗೆ ಯಾವಾಗ್ಲೂ ಗಿಡ್ಡನೇ ಇರ್ತದೆ, ಇದು ಬೆಳೆಯಲ್ಲ, ಇಷ್ಟೇ ಹೈಟ್ ಬರೋದು. ನೋಡಕ್ ಕ್ಯೂಟ್ ಕ್ಯೂಟ್ ಆಗಿದಾವೆ. ಇದು ಕುಮನೂರು ಜಾತಿ ತಳಿಗಳು, ಬಹಳ ಚೆನ್ನಾಗಿದೆ ಮಾತ್ರ. ಒಂದು ವಿಶೇಷ, ನಾನ್ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ತಳಿನ, ತುಂಬಾ ಚೆನ್ನಾಗಿದೆ ಇದು. ಸೊ ಇದು ನಮ್ಮ ಎತ್ತುಗಳ ವಿಹಂಗಮ ನೋಟ ಹೆಂಗಿದೆ ನೋಡಿ ಬ್ಯಾಕ್ ಸೈಡ್ ಅಲ್ಲಿ. ನಾನು ಹೋದ್ಸಲ ಆನೆಗಳದ್ದು ಮಾಡಿದ್ದೆ, ಎಲ್ಲ ಫ್ರಂಟ್ ಇಂದ ಮಾಡ್ತಾರೆ, ನಾ ಬ್ಯಾಕ್ ಇಂದ ಮಾಡ್ತೀನಿ ಅಂತ ನೋಡಿ. ಸೊ ಇಲ್ಲೊಂದು ಎತ್ತಿನ ಗಾಡಿ ಇದೆ, ನಾವೊಂದು ಎತ್ತಿನ ಗಾಡಿ ಒಳಗೆ ಹೋಗೋಣ ಬನ್ನಿ, ನೋಡೋಣ ಯಾವ ರೀತಿ ಇರುತ್ತೆ. ಡಬ್ಬ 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 ಅಂತಿದ್ದಾರೆ. ಅಬ್ಬಾ, ಭಾರನೇ ಇದೆ.
ಅಪ್ಪ ಶಿವ, ನಮ್ಮ ಎತ್ತಿನ ಗಾಡಿಗಳು. ರೈತರು ಅಂದ್ರೆ ಮುಖ್ಯವಾಗಿ ಎತ್ತಿನ ಗಾಡಿಗಳಿರುತ್ತೆ. ಆದ್ರೆ ಎತ್ತಿನ ಗಾಡಿ ಹೇಗಿರುತ್ತೆ, ಮೇಲ್ಗಡೆಯಿಂದ ವ್ಯೂ ಹೆಂಗ್ ಕಾಣುತ್ತೆ, ಅವುಗಳನ್ನ ಹೇಗ್ ಕಂಟ್ರೋಲ್ ಮಾಡ್ತಾರೆ ನೋಡಿ. ಅಬ್ಬಬ್ಬಬ್ಬಬ್ಬ, ಬಹಳ ಕಷ್ಟ ಇದೆ ಎತ್ತಿನ ಗಾಡಿ ಓಡಿಸೋದು. ಬೇಕಾದ್ರೆ ಕಾರು ಬೈಕ್ ಓಡಿಸ್ಬಿಡ್ಬೋದು ಸರ್, ಎತ್ತಿನ ಗಾಡಿ ಬಹಳ ಕಷ್ಟ ಇದೆ. ಸರ್ ನಿಮ್ಮ ಹೆಸರೇನು? ರವಿ. ರವಿ ರವಿ ಅಂತ. ಇವರು ಈಗ ಈ ಎತ್ತಿನ ಗಾಡಿನ ಡ್ರೈವ್ ಮಾಡ್ತಾರೆ. ಬಟ್ ಏನಂದ್ರೆ ನಾ ಹೇಳಿದ್ನಲ್ಲ, ಕಾರ್ ಎಲ್ಲ ಆರಾಮಾಗಿ ಓಡಿಸ್ಬಿಡ್ಬೋದು, ಎತ್ತಿನ ಗಾಡಿ ಅದು ಪ್ರಾಣಿಗಳನ್ನ ಕಂಟ್ರೋಲ್ ಮಾಡ್ಕೊಂಡು ಓಡಿಸೋದಿದೆಯಲ್ಲ ಬಹಳ ಕಷ್ಟ. ಸರ್ ನಿಮ್ಮ ಈ ಕಲೆಗೆ ತುಂಬಾ thank you sir, ಅವಕಾಶ ಮಾಡ್ಕೊಡೋದಕ್ಕೆ ತುಂಬಾ ಧನ್ಯವಾದಗಳು.
ಕೂಡ ಹಾರ್ದಿಕವಾದ ಸ್ವಾಗತವನ್ನ ಬಯಸ್ತೇನೆ.
ಕಿಚ್ಚ ಯಪ್ಪ ಹೆಂಗಿದೆ ನೋಡಿ ಇದು, ಸಕ್ಕತ್ತಾಗಿದೆ ಮಾತ್ರ.
ಹಾಗೂ ಎಲ್ಲರಿಗೂ ರೈತ ಬಾಂಧವರಿಗೆ, ಇಲ್ಲಿ ನೆರೆದಿರ್ತಕ್ಕಂಥ ರೈತ ಬಾಂಧವರು, ಮಾಧ್ಯಮ ಮಿತ್ರರು ಎಲ್ಲರಿಗೂ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಈಗ ಮಾನ್ಯ ಸಚಿವರುಗಳು ಈ ಒಂದು
ಇದ್ರ ಹೆಸರು ಕಿಚ್ಚ ಅಂತನಾ? ಓ ಸೂಪರ್.
ಮೆರವಣಿಗೆಯನ್ನ ಉದ್ದ ಮೆರವಣಿಗೆಯನ್ನ ಉದ್ಘಾಟನೆ ಮಾಡ್ಕೊಡ್ಬೇಕು ಅಂತ.
ಯಾವ ಮಟ್ಟ ಅದ್ರ ಕಣ್ಣು ನೋಡಿ.
ನಗಾರಿಯನ್ನ ಬಾರಿಸುವ ಮುಖೇನ ಎರಡ್ ಸಾವಿರದ ಇಪ್ಪತ್ತೈದರ.
ಇದನ್ನ ಕಂಟ್ರೋಲ್ ಮಾಡ್ತಾ ಇರೋದು ಇವರೇ. ಸೊ ಇಷ್ಟು ದೊಡ್ಡ ಬೃಹದಾಕಾರವಾದ ಡ್ರೋನ್ ನ ಇಳಿಸ್ತಾ ಇದಾರೆ ನೋಡಿ. ಸರ್ ಇಳಿಸ್ತೀರಾ ಆರಿಸ್ತೀರಾ? ಸೊ ಹೇಗ್ ಲ್ಯಾಂಡ್ ಮಾಡ್ತಿದಾರೆ ನೋಡಿ, ಇಷ್ಟು ದೊಡ್ಡದು. ಇಳೀರಿ. ಓ ಬಾ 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 ಬಾ, ಸೂಪರ್. ಇದೊಂದು ಹೇಳ್ಬೇಕು, ಏನಿದು ಹಸಿರು ಧ್ವಜ ಎಲ್ಲ ಕಡೆ ಹಾರ್ತಾ ಇದೆ, ಪಾಕಿಸ್ತಾನನ ಏನು ಅಂತ? ಇಲ್ಲ ಇಲ್ಲ, ಪಾಕಿಸ್ತಾನದಲ್ಲ, ಇದು ನಮ್ಮ ರೈತರಿಗೆ ಸಂಬಂಧಪಟ್ಟಂತ ಬಾವುಟ, ರೈತರನ್ನ ಪ್ರತಿಬಿಂಬಿಸುವಂತ ಬಾವುಟ. ಹಸಿರು, ರೈತ ಅಂದ್ರೆ ಹಸಿರು ಮಧ್ಯನೇ ಇರ್ತಾನೆ, ಹಾಗಾಗಿ ಅವನಿಗೆ ಹಸಿರು ಬಾವುಟವನ್ನ ಈ ರೀತಿಯಾಗಿ ತೋರಿಸ್ತಾರೆ. ಈ ನಮ್ಮ ರಾಷ್ಟ್ರೀಯ ಬಾವುಟದಲ್ಲಿ ನೀವು ನೋಡಿರ್ಬೋದು ಕೇಸರಿ, ಬಿಳಿ, ಹಸಿರು. ಈ ಹಸಿರು ಸಂಕೇತನೇ ಈ ಕೃಷಿ, ಬೆಟ್ಟ ಗುಡ್ಡಗಳು. ಈ ಕೃಷಿಯ ಸಾಂಕೇತಿಕ ಒಂದು ಭಾಗವನ್ನ ಮಾತ್ರ ರೈತರು ಇದನ್ನ ಬಳಸ್ತಾರೆ. ಸೊ ಈಗ ಮೆರವಣಿಗೆ ಆರಂಭ ಆಗಿದೆ, ರೈತ ದಸರಾದ ಮೆರವಣಿಗೆಗಳು ನೋಡಿ. ಇದು ನಾಡ ಹಬ್ಬ, ನಾಡ ಹಬ್ಬದ ಒಂದು ಭಾಗ ರೈತ ದಸರಾ ಅಂತ ಅದ್ದೂರಿಯಾದ ಮೆರವಣಿಗೆ ಈಗ ಶುರುವಾಗಿದೆ. ಆ ನಮ್ಮ ಕುಮ್ನೂರು ತಳಿಗಳು ಏ ಓಡ್ ಬಂದ್ ಗುದ್ದಿದ್ರೆ ಹೆಂಗ್ ಗುದ್ದುದ್ ಎಲ್ಲ ಎತ್ತಿನ ಗಾಡಿಗಳು ಸೊಗಸಾಗಿ ನಿಂತಿದ್ದಾವೆ. ಆಮೇಲೆ ಇನ್ನೊಂದು ತೋರ್ಸೋದು ಮರ್ತೆ ನಿಮ್ಗೆ, ತೋರಿಸ್ತೀನಿ. ಎಲ್ಲ ಯಂತ್ರಗಳು, ಈ ಕೃಷಿಗೆ ಬೇಕಾದಂತ ಯಂತ್ರಗಳು, ಈ ನಾಟಿ ಯಂತ್ರಗಳು, ನಾಟಿ ಮಾಡುವಂತ ಕಬ್ಬಿನ ಪೈರು ನಾಟಿ ಮಾಡೋ ಯಂತ್ರ, ಇದು ಭತ್ತ ನಾಟಿ ಮಾಡೋ ಯಂತ್ರ. ನೋಡಿ ಇದು ಯಾವ ರೀತಿ ಇದೆ. ಇದನ್ನೆಲ್ಲ ಈಗ ನೋಡಿ, ಕಬ್ಬು ನಾಟಿ ಮಾಡೋದು ಅದಕ್ಕೂ ಒಂದು ಯಂತ್ರ ಇದೆ. ಅದು ಯಾವ ರೀತಿ ನಾಟಿ ಮಾಡ್ತಾರೆ ಅನ್ನೋದು ಸಹ ತೋರಿಸ್ತೆ. ಇದು ಭತ್ತ ನಾಟಿ ಮಾಡೋದು, ಕಬ್ಬು ನಾಟಿ ಮಾಡೋದು ಇಲ್ಲಿದೆ ನೋಡಿ, ಸಖತ್ತಾಗಿದೆ. ಇದು ಹಿಂಗೆ ಹಿಂಗೆ ಒಂದೊಂದು ನೆಡ್ತಾ ಹೋಗುತ್ತೆ ಫುಲ್ಲು. ಸಖತ್ತಾಗಿದೆ, ಬಹಳ ದೊಡ್ಡದಾಗಿದೆ. ಇನ್ನು ಈ ಕಡೆ ಬಂದ್ರೆ ಇದು ಕಬ್ಬು ಕಟ್ ಮಾಡೋದು, ಇದು ನಾಟಿ ಮಾಡೋದಾದ್ರೆ ಇದು ಕಬ್ಬು ಕಟ್ ಮಾಡಕ್ ಮಿಷಿನು. ಎಷ್ಟು ದೊಡ್ಡದಿದೆ ನೋಡಿ ಇದು ಬ್ಲೇಡ್, ಇದು ಹರ್ಕ ಕಟ್ ಕಟ್ ಮಾಡ್ಕೊಂಡು ಹೋಗುತ್ತೆ. ಹೂವ ಒಬ್ಬೊಬ್ಬೊಬ್ಬೊಬ್ಬ. ಸೊ ತುಂಬಾ ಚೆನ್ನಾಗಿದೆ ಇದು. ಇದ್ರ ಮಧ್ಯೆ ಹೋಗಕ್ ಭಯ. ಆ ಆ ಕಡೆ. ಸೊ ಇದು ಕಬ್ಬು ನಾಟಿ ಮಾಡೋದಾದ್ರೆ ಇದು ಕಬ್ಬು ಕಟ್ ಮಾಡೋದು. ಅಲ್ಲೊಂದಿದೆ, ಅದು ಏನು ಅಂತ ನೋಡ್ತೀನಿ ಒಂದ್ ನಿಮಿಷ. ಈ ಭತ್ತವನ್ನ ಬೇರ್ಪಡಿಸುವ ಕ್ರಿಯೆಗೆ ಒಕ್ಲಾಟ ಅಂತ ಕರೀತಾರೆ ನಮ್ ಕಡೆ ಮಲೆನಾಡಲ್ಲಿ, ಇಲ್ಲಿ ಒಕ್ಕಣೆ ಅಂತಾರೆ. ಅದ್ರದ್ದು ಮಿಷಿನ್ ಇದು. ಎಷ್ಟು ದೊಡ್ಡದಿದೆ ನೋಡಿ ಮಿಷಿನ್. ಮೊದ್ಲೆಲ್ಲ ಕೈಯಲ್ಲಿ ಬೀಸಿ ಬೀಸಿ ತೆಗಿತಿದ್ರು, ಆಮೇಲೆ ಒಂದು ಕಲ್ಲನ್ನ ಕಟ್ಟಿ ಎತ್ತುಗಳನ್ನ ಅದ್ರ ಮೇಲೆ ಹೊರಿಸಿ ಭತ್ತನ ಬೇರ್ಪಾಡು ಮಾಡ್ತಿದ್ರೆ, ಇವಾಗ ಯಂತ್ರಗಳ ಮೂಲಕ ಮಾಡ್ತಾ ಇದ್ದಾರೆ. ಆ ಯಂತ್ರ ಇದು ಸಾಮಾನ್ಯದಲ್ಲ, ಎಷ್ಟೋ ಕೋಟಿಗಟ್ಟಲೆ ಇರ್ಬೋದು ಮಾತ್ರ ಇದಕ್ಕೆ ವ್ಯವಹಾರಗಳು. ಇದು ಒಂದು ತಗೊಳಕ್ಕೇನೆ ಎಷ್ಟು ಕಷ್ಟ ಪಡ್ಬೇಕಂದ್ರೆ ಒಂದ್ ಇಟ್ಕೊಂಡ್ರೆ ಸಾಕು, ಆಮೇಲೆ ಇದನ್ನ ಬಾಡಿಗೆಗೆ ಬಿಡ್ಬೋದು. ಅದೊಂದು ಚೆನ್ನಾಗಿದೆ. ಇದು ತೋಟಗಾರಿಕಾ ಯಾಂತ್ರೀಕರಣ ಅಂತಕ್ಕೆ ಸಂಬಂಧಪಟ್ಟ ಎಲ್ಲಾ ಮಾದರಿಯ ಯಂತ್ರಗಳು ಇಲ್ಲಿದೆ ನೋಡಿ. ಚಿಕ್ಕ ಟಿಲ್ಲರ್ ಇದೆ. ಇದೆಲ್ಲ ರೈತರುಗಳು ಬೆಳೆಯುವಂತ ಕಿಸಾನ್ ಬಂಡಿ ಸುಮಾರೀಗ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತವೆ. ಇದಿಷ್ಟು ರೈತ ದಸರಾದ ಒಂದು ಚಿಕ್ಕ ವ್ಲಾಗು. ನಾನೀಗ ಟಿಲ್ಲರಲ್ಲಿ ಕೂತ್ಕೊಂಡ್ ಬರ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ನಮ್ಮ ಮಾಧ್ಯಮ ಮಿತ್ರರು ಇಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದಾರೆ ನೋಡಿ ನಮ್ಮನ್ನ. ಹ್ಮ್ ತುಂಬಾ ಚೆನ್ನಾಗಿದೆ ಇದ್ರ ಮೇಲೆ ಕೂತ್ಕೊಂಡ್ ಬರಕ್. ನೋಡೋಣ ಹೆಂಗೆಲ್ಲ ಹೋಗ್ತಾರೆ ಅಂತ. ಸೊ ಇದಿಷ್ಟು ನೋಡಿದ್ರಲ್ಲ ರೈತ ದಸರಾ ಹೇಗ್ ನಡೆಯುತ್ತೆ ಅಂತ. ನಾ ಹೇಳ್ದಂಗೆ ದಸರಾ ಹಲವು ಆಯಾಮಗಳನ್ನ ಪಡ್ಕೊಂಡಿದೆ. ಯುವ ದಸರಾ, ಮಹಿಳಾ ದಸರಾ, ಆ ಮಡಿಕೇರಿ ದಸರಾ, ಕೊಪ್ಪ ದಸರಾ, ಮಂಗಳೂರು ದಸರಾ, ಹೀಗೆ ಬೇರೆ ಬೇರೆ ಆಯಾಮಗಳನ್ನ ಪಡ್ಕೊಂಡ್ರು ಕೂಡ ರೈತ ದಸರಾ ಒಂದು ವಿಶೇಷ. ಏನಕ್ಕಂದ್ರೆ ರೈತರಿಗೆ ತುಂಬಾ ಪ್ರಾಮುಖ್ಯತೆಯನ್ನು ನೀಡುವಂತ ದಸರಾ ಬಹಳ ಚೆನ್ನಾಗಿದೆ. ಇದು ಇಲ್ಲಿ ಉದ್ಘಾಟನೆ ಅಷ್ಟೇ. ಇನ್ನು ರೈತರಿಗೆ ಸಂಬಂಧಪಟ್ಟಂತ ವಸ್ತುಗಳನ್ನೆಲ್ಲ ಪ್ರದರ್ಶನ ಜೆ ಕೆ ಗ್ರೌಂಡಲ್ಲಿ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅದು ನೋಡಕ್ಕೆ. ನೀವು ಬನ್ನಿ, ನೋಡಿ, ಎಕ್ಸ್ಪ್ಲೋರ್ ಮಾಡಿ ಯಾವೆಲ್ಲ ರೀತಿ ರೈತರುಗಳು ಉಪಕರಣಗಳನ್ನ ಬಳಸ್ತಾರೆ, ಪಶುಸಂಗೋಪನೆ ಹೇಗ್ ಮಾಡ್ತಾರೆ, ಎಲ್ಲಾ ರೀತಿಯಾದಂಥ ಇನ್ಫಾರ್ಮೇಶನ್ ನಿಮ್ಗೆ ಜೆ ಕೆ ಗ್ರೌಂಡಿಗೆ ಹೋದ್ರೆ ರೈತ ದಸರಾದ ಒಂದು ಎರಡು ದಿನ ಇರುತ್ತೆ. ನೋಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ನಮ್ಮ ರೈತ ಮುಂದೆ ಒಂದಲ್ಲ ಒಂದಿನ ಅಗ್ರಿಕಲ್ಚರ್ಗೆ ಭಾಳ ದೊಡ್ಡ ವ್ಯಾಲ್ಯೂ ಬರುತ್ತೆ. ಬಟ್ ವ್ಯಾಲ್ಯೂ ಬರೋಷ್ಟೊತ್ತಿಗೆ ಎಷ್ಟೋ ವಿಚಾರಗಳು ನಾಶ ಆಗೋಗಿರುತ್ತೆ. ಆ ನಾಶ ಆಗೋ ವಿಚಾರಗಳನ್ನು ಬಿಟ್ಟು ಹೇಗೆ ನಾವು ಅಭಿವೃದ್ಧಿ ಪಡಿಸ್ಬೋದು ಕೃಷಿ ಕೃಷಿ ಕ್ಷೇತ್ರದಲ್ಲಿ ಅನ್ನೋದನ್ನ ನೋಡಿಕೊಂಡು ಈ ರೈತ ದಸರಾದಿಂದ ಒಂದೊಂದು ವಿಚಾರಗಳನ್ನು ಕಲ್ತ್ಕೊಂಡು ಹೋಗೋಣ, ಮುಂದಿನ ಪೀಳಿಗೆಗೆ ನಾವು ತಿಳಿಸ್ಕೊಡೋಣ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ Yellaranthalla E Shetty ನ. ಧನ್ಯವಾದಗಳು.